ಅಬ್ಬಬ್ಬಬ್ಬಬ್ಬ, ಏನ್ರಿ ಇವರು ದರ್ಪ, ಧೈರ್ಯ ಧೈರ್ಯ ಅಂತ ಏನೇನು ಹೇಳೋಕ್ಕಾಗಲ್ಲ. ಏನು ದರ್ಪದ ಮಾತುಗಳು ಇವರು. ಅದೇ ಇವ್ರ ಮನೆ ಹೆಣ್ಮಕ್ಳುಗಳಿಗೆ ಈ ಥರ ಏನಾದರೂ ಒಂದು ಅವಾಚ್ಯ ಪದಗಳನ್ನು, ಶಬ್ದಗಳನ್ನು ಬಳಸಿ ಬೈದಿದ್ದರೆ ಇವರು ಸುಮ್ಮನಿರ್ತಿದ್ರ? ಶಿಡ್ಲಘಟ್ಟದಲ್ಲಿ ಈಗ 3-4 ದಿನದ ಹಿಂದೆ ನಡೆದಂತಹ ಈ ಒಂದು ಘಟನೆ, ಯಾವುದೋ ಮೂವಿಯ ಒಂದು ಬ್ಯಾನರ್ ಹಾಕಿದ್ರಂತೆ. ಆ ಬ್ಯಾನರು ರಸ್ತೆಗೆ ಅಡ್ಡಲಾಗಿತ್ತು ಅಂತೇಳಿ ಒಂದು ಶಿಡ್ಲಘಟ್ಟದ, ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟದ ನಗರಸಭೆ ಆಯುಕ್ತರು ಲೇಡಿ ಒಬ್ಬರು ಮೇಡಮು ಅದನ್ನು ತೆಗೆಸ್ತಾರೆ, ತೆರವು ಮಾಡಿಸ್ತಾರೆ. ಆ ತೆರವು ಮಾಡಿಸಿದಾಗ ಒಂದು ರಾಜಕೀಯ ಪಕ್ಷದ ಮುಖಂಡರು, ಕೇಳಿಸ್ಕೊಳ್ಳಿ ಈ ಆಡಿಯೋ ಒಂದ್ಸರಿ ಕೇಳಿಸ್ಕೊಳ್ಳಿ, ಆಮೇಲೆ ಅಭಿಪ್ರಾಯವನ್ನು ಹೇಳೋಣ.
ಹಲೋ ಮೇಡಮ್, ಅದು ಬ್ಯಾನರ್ ಬಿಚ್ಚಕ್ಕೆ ಹೇಳಿದ್ರ?
ಇಲ್ಲ ಸರ್, ಅದು ಒಂದು ಬ್ಯಾನರು ಆ ರೋಡ್ ಕೋಟೆದಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ಟಿದ್ರಂತೆ. ಅದೇನೋ ಗಾಡಿಗಳಿಗೆ ಗುದ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅವ್ರು ಯಾರೋ ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾ ಇದ್ರು ಅಂದ್ಬಿಟ್ಟು ನಾನು ಅಪ್ಸರ್ ಅವ್ರ ಸರ್ ಅವ್ರಿಗೆ ಹೇಳಿದ್ದೆ, ಸರ್ ಒಂಚೂರು ಸೈಡಲ್ಲಿ ಕಟ್ಕೊಳಕ್ ಹೇಳಿ.
ನಮ್ ಬ್ಯಾನರ್ ಏನೋ ಬಿಚ್ಚಿದಿರಿ ಅಂತಂದ್ರೆ ಬಂದ್ ಬೆಂಕಿ ಹಚ್ಬಿಡ್ತೀನಿ ಅಷ್ಟು ಹೇಳಿದ್ದೀನಿ ನಾನು. ಇನ್ನ ಒಳ್ಳೆತನ ನೋಡಿದ್ದೀನಿ, ಕೆಟ್ಟತನ ನೋಡಿಲ್ಲ ನನ್ಗೆ.
ಸರ್ ಒಂದ್ ನಿಮಿಷ, ಬ್ಯಾನರ್ ಬಿಚ್ಬಿಟ್ಟು ಅದು ಆಫೀಸಲ್ಲಿ ಇದೆ ಸರ್.
ಒಂದ್ ನಿಮಿಷನೂ ಕೇಳಲ್ಲ, ಎರಡ್ ನಿಮಿಷನೂ ಕೇಳಲ್ಲ.
ಅದನ್ನ ಮಧ್ಯದಲ್ಲೆಲ್ಲ ಕಟ್ಟಿದ್ದಾರೆ, ಆಕ್ಸಿಡೆಂಟ್ ಆಗಿದೆ ಅಂತೆ.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಅಲ್ಲಿರೋ ಕಾಂಜಿ ಕಿಂಜಿ ಕೌನ್ಸಿಲರ್ಗಳ ತರ ತಿಳ್ಕೊಂಬೇಡಿ ನನ್ಗೆ.
ಸರ್ ಒಂದ್ ನಿಮಿಷ ಕೇಳಿ, ಅದು ಆಕ್ಸಿಡೆಂಟ್ ಆಗಿದೆ ಸರ್, ಪಬ್ಲಿಕ್ ಇಂದ ಕಂಪ್ಲೇಂಟ್ ಬಂದಿದೆ.
ಮನುಷ್ಯ ಅಲ್ಲ ಆಮೇಲೆ ಹೇಳ್ತೀನಿ. ಆಫೀಸಲ್ಲಿ ಕೂತ್ಕೊಳ್ಳೋದಲ್ಲ. ಕಂಪ್ಲೇಂಟ್ ಬಂದ್ರೆ ಬ್ಯಾನರ್ ಹೆಂಗ್ ಕೀಳ್ತೀರಿ?
ಬ್ಯಾನರ್ ಕಿತ್ತಿಲ್ಲ ಸರ್, ತೆಗ್ಬಿಟ್ಟು ಅದು ಆಫೀಸಲ್ಲಿ ಇಟ್ಟಿದ್ದಾರೆ. ನಾನು ಬೆಳಗ್ಗೆನೆ ಇನ್ಫಾರ್ಮ್ ಮಾಡಿದೀನಲ್ಲ.
ಅವ್ನು ನಮ್ಮನ್ ಸುಳೆ ಮಗ ಯಾವನ್ ಬಿಚ್ಚಿದ ಅಲ್ಲಿ? ಯಾವನ್ ಬಿಚ್ಚಿದ ಅವ್ನು? ನಮ್ಮನ್ ಸುಳೆ ಮಗ ಕಟ್ಸಿದ್ರೆ ಸರಿ.
ನೋಡಿ ಎಂತೆಂಥ ಮಾತುಗಳು, ಅಬ್ಬಬ್ಬಬ್ಬ.
ಅವ್ನು ನಮ್ಮನ್ ಇಲ್ಲ ಅಂದ್ರೆ ನೋಡ್ತೀನಿ ನಾನು ಏನು ಅಂತ ಆಮೇಲೆ ತಂದೀಗ. ಅವ್ನ ನಮ್ಮನ್ ಲಾಸ್ಟ್ ಟೈಮ್ ನೋಡಿದ್ದೀನಿ ನಾನು.
ಸರ್ ನೀವು ಹಂಗೆಲ್ಲ ಮಾತಾಡ್ಬೇಡಿ, ಅದ್ ನಮ್ಮ ಎಂಪ್ಲಾಯೀಸ್ ಗಳು ಬಿಚ್ಚಿರೋದು.
ಏ, ಏನ್ ಬೇಕಪ್ಪ ಮಾತಾಡ್ಬೇಡಿ.
ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ತೆಗ್ದಿಟ್ಟಿದ್ದಾರೆ ಸರ್ ಆಫೀಸಲ್ಲಿ ಅದನ್ನ.
ಅಮ್ಮನ್ ಹೆಸರಲ್ಲಿ ಗಲೀಸ ತಿಳ್ಕೊಂಡ್ರೆ ಮನುಷ್ಯ ಅಲ್ಲ ನಾನು ಹೇಳಿರ್ತೀನಿ ಈಗ. ಎಲ್ಲ ಕರ್ಕೊಂಡ್ ನಮಗು ನಾಳೆ ಬಿಟ್ಟು ಓಡ್ಬಿಡ್ಬೇಕು ತಾಲೂಕಾ ಕೆಲಸ ಕೊಡ್ತೀನಿ
ಹ್ಞೂ ಹ್ಞೂ ಹ್ಞೂ
ಸರ್ ನೋಡಿ, ಅವರು ಫಸ್ಟ್ ಪರ್ಮಿಷನ್
ನಮ್ಮನ್.
ಹ್ಞೂ
ಅಪ್ಲೈ ಮಾಡಕ್ ಹೇಳಿ, ಏನು ಮಾಡಿಲ್ಲ.
ಯಾರ ಹತ್ರ ಹೇಳ್ತಾರೆ? ಯಾವ ಸುಳೆ ಮಗ ಬಿಚ್ಚಕ್ ಹೇಳಿದಲ್ಲಿ?
ಬ್ಯಾನರ್ ಇಲ್ಲಿಗಲ್ ಆಗಿ ಕಟ್ಬಿಟ್ಟು ಹೋಗಿದ್ದಾರೆ.
ಸೋಳೆ ಮಗ
ಅದ್ ಅಟ್ಲೀಸ್ಟ್
ನಾನು
ನಮ್ಮನು
ಸೈಂಟಿಫಿಕ್ ಆಗು ಕಟ್ಟಿಲ್ಲ ಸರ್, ಮಧ್ಯ ರೋಡಲ್ಲಿ ಕಟ್ಟಿದ್ದಾರೆ.
ಹಾಕಿದ್ದೀನಲ್ಲ
ಆಕ್ಸಿಡೆಂಟ್ ಆದ್ರೆ ನಾವು ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅದಕ್ಕೆ.
ಲಾಸ್ಟ್ ಟೈಮ್ ಹಂಗೆ ಅಲ್ಲಿ ಕಟ್ಟಿದ್ ಬ್ಯಾನರ್ ಬಿಚ್ಚ ಮಗ MLA banner ಕಟ್ಸಿದ್ದೀನಿ ನೀನು. ಈಗ ಹೇಳ್ತಾ ಇದೀನಿ, ಒಳ್ಳೆ ತರವಾಗಿದ್ರೆ ಸರಿ. ಏನಿಲ್ಲ ಡಿಫರೆನ್ಸ್ ಮಾಡ ಬೆಳಗ್ಗೆ ಒಂದ್ ಸೆಕೆಂಡ್ ಕೆಲಸ ಮಾಡಕ್ಕಾಗಲ್ಲ ಅಲ್ಲಿ ಹೇಳಿರ್ತೀನಿ ತಿಳ್ಕೊಂಡಿರಿ.
ಸರ್ ನೋಡಿ ಸರ್, ನೀವು ಕರೆಕ್ಟ್ ಆಗಿ ಮಾತಾಡಿ ಸರ್. ಇಲ್ಲಿ ಎಂಪ್ಲಾಯೀಸ್ ಗಳ ಮೇಲೆ ಹೊಟ್ಟೆ ಮಗ ಅಂತೆಲ್ಲ ಬೈಬೇಡಿ.
ಗೌರ್ಮೆಂಟ್ ಎಂಪ್ಲಾಯೀಸ್ಗಳು ಕೆಲಸ ಮಾಡೋಕ್ಕೆ ಬಿಡಲ್ವಂತಿವ್ರು.
Everybody has a
ಈಗ ಏನೇ ಆಗಿರ್ಬೋದು, ಅವರು ಇವರು ಹೇಳ್ತಾರೆ ಒಬ್ಬರು ಯಾರು ಈ ಬೆಂಕಿ ಹಚ್ಚುತ್ತೀನಿ ಕೆಲವು ವರ್ಡ್ಸ್ಗಳನ್ನ ಯೂಸ್ ಮಾಡಿದರು, ಅರ್ಧ ಹಾಕಿದ್ರು, ಅರ್ಧ ಹಾಕಿಲ್ಲ, ಅವರು ಬಿಚ್ಚಿಟ್ಟಿದ್ದಾರೆ ಅಷ್ಟೇ. ಅವರು ಕೆಲಸ ಮಾಡಲಿಲ್ಲ. ಆ ನಗರಸಭೆ ಮೇಡಮ್ ಅವರು ಅಮೃತ ಗೌಡ ಅನ್ನೋರು ತಾಲೂಕಲ್ಲಿ ಅಥವಾ ಅಲ್ಲಿ ಕೆಲಸ ಮಾಡಿಲ್ಲ ಅಂತಂದರೆ ಅದನ್ನು ಖಂಡಿಸಿ ಹೋಗಿ ನ್ಯಾಯಯುತವಾಗಿ. ಅದನ್ನು ಬಿಟ್ಟು ಬೆಂಕಿ ಹಚ್ತೀನಿ ಹಾಂ ಅಂದೆಂಥ ಮಾತುಗಳ್ರಿ. ಇವ್ರ ಮನೆ ಹೆಣ್ಮಕ್ಳಿಗೆ ಈ ಥರ ಬೈದಿದ್ರೆ ಬಿಡ್ತಿದ್ರೆ ಇವರು?